ಭಗವದ್ಗೀತೆಯನ್ನು ಓದಿ ಅರ್ಥಮಾಡಿಕೊಂಡು ಅನುಸರಿಸಿದಾಗ ಒಳ್ಳೆಯದಾಗುತ್ತದೆ ಎಂಬುದು ಸರಿ. ಆದರೆ ಭಗವದ್ಗೀತೆಯ ಸಂಸ್ಕೃತ ಶ್ಲೋಕಗಳನ್ನು ಅರ್ಥ ಗೊತ್ತಿಲ್ಲದಿದ್ದರೂ ಕೇವಲ ಓದುವುದರಿಂದಲೂ ಒಳ್ಳೆಯದಾಗುತ್ತದೆ ಎಂದು ಹೇಳುವುದನ್ನು ಕೇಳಿದ್ದೀರಾ? ಹೌದು, ಅದು ನಿಜ. ಮಹಾಭಾರತವನ್ನು ರಚಿಸಿದ ವ್ಯಾಸರು ಒಬ್ಬ ಕೇವಲ ಕವಿ ಅಥವಾ ವಿದ್ವಾಂಸರಷ್ಟೇ ಅಲ್ಲ, ಅವರು ಒಬ್ಬ ಋಷಿ, ವೇದವ್ಯಾಸ ಎಂದೇ ಪ್ರಸಿದ್ಧರು. ಹಾಗಾಗಿ ಗೀತೆಯನ್ನು ಅವರು ವೇದಮಂತ್ರಗಳಂತೆ ಮಂತ್ರ ರೂಪವಾಗಿ ರಚಿಸಿದ್ದಾರೆ. ಶಕ್ತಿಯುತವಾದ ಶಬ್ದ ಸ್ವರೂಪವೇ ಮಂತ್ರ. ಗೀತೆಯನ್ನು ನಿತ್ಯ ಪಠಿಸುವುದರಿಂದ ನಮ್ಮಲ್ಲಿನ ಎಷ್ಟೋ ಅವ್ಯಕ್ತವಾದ ದೋಷಗಳು, ಪಾಪಗಳು ನಿವಾರಣೆಯಾಗುತ್ತವೆ. ಆಧ್ಯಾತ್ಮಿಕ ಶಕ್ತಿ ವೃದ್ಧಿಯಾಗುತ್ತದೆ. ಮೊದಲ ಅಧ್ಯಾಯದಲ್ಲಿ ದುರ್ಯೋಧನ ಮಾತಾಡಿದ ಸಂದರ್ಭ ಇದ್ದರೂ ದುರ್ಯೋಧನ ಉವಾಚ ಇರಲಿಲ್ಲ ಎಂಬುದನ್ನು ಗಮನಿಸಿ. ನೀವು ಯಾವುದೇ ಪಾರಾಯಣ ಗ್ರಂಥಗಳನ್ನು ನೋಡಿದರೆ ಇದೇ ರೀತಿಯ ಕ್ರಮವನ್ನು ಅನುಸರಿಸಿದ್ದಾರೆ ಎಂದು ಗೊತ್ತಾಗುತ್ತದೆ. ಉದಾಹರಣೆಗೆ ನವರಾತ್ರದಲ್ಲಿ ಮಾಡುವ ಚಂಡೀ ಪಾರಾಯಣದಲ್ಲಿ ಎಲ್ಲೂ ಮಹಿಷಾಸುರ ಉವಾಚ, ಶುಂಭಾಸುರ ಉವಾಚ ಇತ್ಯಾದಿಗಳು ಇಲ್ಲ. ಆ ಪಾರಾಯಣ ಗ್ರಂಥಗಳಲ್ಲಿ ಋಷಿ ಉವಾಚ, ದೇವೀ ಉವಾಚ, ಭಗವಾನ್ ಉವಾಚ ಇತ್ಯಾದಿಗಳನ್ನು ಉವಾಚ ಮಂತ್ರಗಳು ಎಂದೇ ಕರೆಯುತ್ತಾರೆ. ಭಗವದ್ಗೀತೆಯು ಅಂತಹ ಒಂದು ಪಾರಾಯಣ ಗ್ರಂಥ.